Agni, forever on fire.
ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯಂದ ವಿಜಯೇಂದ್ರ ಅಂದ ತಕ್ಷಣ ಉರಿ ಉರಿ ಅಂತ ಉರಿದು ಬೀಳುವಂತ yatnal ಇದೀಗ ಯಾಕೋ ಬದಲಾಗಿದ್ದಾರಾ ಅಥವಾ ಇದೊಂದು ವಿಷಯದಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರಾ ಅಂತ ವಿಜಯೇಂದ್ರ ಪರವಾದಂಥ ಮಾತುಗಳನ್ನು ಹೇಳಿದ್ದಾರೆ. ಯಾವಾಗಲೂ ಆರೋಪಗಳನ್ನು ಮಾಡ್ತಾ ಇದ್ರು. ಈಗ ವಿಜಯೇಂದ್ರ ವಿರುದ್ಧ ನೂರೈವತ್ತು ಕೋಟಿ ರೂಪಾಯಿ ಆಮಿಷ ಒಡ್ಡಿದಂಥ ಆರೋಪ ಇದೆ. ವಿಜಯೇಂದ್ರ ಪರವಾಗಿ ಈ ವಿಚಾರದಲ್ಲಿ ಶಾಸಕ yatnal ಮಾತನಾಡಿದ್ದಾರೆ. ಸಿಬಿಐಗೆ ಕೊಡಿ ಅಂತ ಸಿಎಂ ಪತ್ರ ಬರೆದಿದ್ದಾರಲ್ಲ, ಹೆಂಗ್ ಪತ್ರ ಬರೆದ್ರಿ ನೀವು ಅಂತ ಪ್ರಶ್ನೆ ಮಾಡಿದ್ದಾರೆ. ನಿಮಗೆ ಮೊದಲು ಸಿಬಿಐ ಮೇಲೆ ನಂಬಿಕೆ ಇಲ್ಲ, ಕೇಂದ್ರದ ತನಿಖಾ ಸಂಸ್ಥೆಗಳ ಮೇಲೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ, ಹೀಗಂತ ಅನೇಕ ಬಾರಿ ಕಾಂಗ್ರೆಸ್ನವರು ಹೇಳ್ತಾ ಇರ್ತಾರೆ. ಹಿಂಗಿದ್ದಾಗಲೂ ಕೂಡ ಹೇಗೆ ಕೇಂದ್ರ ತನಿಖಾ ಸಂಸ್ಥೆಗಳ ಮೂಲಕ ತನಿಖೆ ಮಾಡ್ಕೊಳ್ಳಿ ಅಂತ ಪತ್ರ ಬರೆದಿದ್ದೀರಿ. ಈಗ ಸಿ ಬಿ ಐ ಅಂದರೆ ನಿಮಗೆ ವಿಶ್ವಾಸ ಬಂದಂಗೆ ಆಯ್ತಲ್ಲ. ನೂರೈವತ್ತು ಕೋಟಿ ಬಗ್ಗೆ ಏನಿದೆಯೋ ಅದು ದಾಖಲೆ ಇಡಲಿ, ಬಯಲು ಮಾಡಲಿ ಅಂತ ಹೇಳಿದ್ದಾರೆ yatnal.
ಸಿ ಬಿ ಐ ಅಂದ್ರೆ C B I E D ಕೇಂದ್ರ ಸರ್ಕಾರ ಹೇಳ್ದಂಗೆ ಕೇಳ್ತದ, ಅವರೇ ಒಪ್ಪಿ ಹಾಕ್ತಾರೆ. ಮತ್ತೀಗ ಒಮ್ಮಿಂದೊಮ್ಮೆ ಇವರು ಇದನ್ನ ಸಿ ಬಿ ಐ ಕೊಡೋದು ಪ್ರಧಾನಮಂತ್ರಿಗಳು ಪತ್ರ ಬಿಡ್ತಾರೆ ಮುಖ್ಯಮಂತ್ರಿಗಳಿಗೆ. ಮುಖ್ಯಮಂತ್ರಿಗೆ ತಮ್ಮ ಅಧಿಕಾರ ಇದೆಯಲ್ಲ, ಅವರೇ ಸಿ ಬಿ ಐ ಬರೀಲಿ, ಕ್ಯಾಬಿನೆಟ್ನಾಗ ನಿರ್ಣಯ ಮಾಡ್ಲಿ, ಇದು ನೂರ ಐವತ್ತು ಕೋಟಿ ರೂಪಾಯಿದು ಹಗರಣ ಹಿಂಗಾಗ್ಯದ, ಅದಕ್ಕೆ ಸಿ ಬಿ ಐ ಕೊಡ್ಬೇಕಂತ ಇವ್ರ ರಿಕಮೆಂಡೇಶನ್ ಆದ್ರೂ ಸಿ ಬಿ ಐದವ್ರು ಬರ್ತಾರೆ. ರಾಜ್ಯಪಾಲರಿಗಾರೆ ಬರೀರಿ, ನೀವು ಪ್ರಧಾನಮಂತ್ರಿಗಳು ಬರ್ತೀರಾ ಅಂದ್ರೆ ಉದ್ದೇಶ ನೀವು ಸಿ ಬಿ ಐ ಕೊಡಿಸ್ಬೇಕಂತಿಲ್ಲ. ಸಿ ಬಿ ಐ ಮ್ಯಾಗೆ ನಿಮ್ದು ವಿಶ್ವಾಸ ಇಲ್ಲ, ಇ ಡಿ ಮ್ಯಾಗ ವಿಶ್ವಾಸ ಇಲ್ಲ, ಕೇಂದ್ರದ ಯಾವುದೇ ತನಿಖಾ ಸಂಸ್ಥೆಗಳ ಮೇಲೆ ನೀವು ಅಪವಾದ ಮಾಡ್ತೀರಿ. ನಿಮ್ಮ ರಾಹುಲ್ ಗಾಂಧಿ ಅಪವಾದ ಮಾಡ್ತಾನ, ಮೊನ್ನೆ ಮೊನ್ನೆ ಆರ್ಸ್ ಬಂದಂತ ಪ್ರಿಯಾಂಕಾ ವಾಡ್ರಾ ಅಪ ಅಪವಾದ ಮಾಡ್ತಾರ, ನಮ್ಮ ಖರ್ಗೆ ಸಾಹೇಬರು ಆಪಾದನೆ ಮಾಡ್ತಾರ, ಸಿದ್ದರಾಮಯ್ಯ ಆಪಾದನೆ ಮಾಡ್ತಾರ, ಗೃಹ ಮಂತ್ರಿ ಸಹಿತ ಆಪಾದನೆ ಮಾಡ್ತಾರ. ಮತ್ತೆ ಈ ಸಿ ಬಿ ಐ ಅಂತ ಅಂದ್ರೆ ಸಿ ಬಿ ಐ ವಿಶ್ವಾಸ ರಹಿತ ಅಂದಂಗ ಆಯ್ತಲ್ಲ. ಹಿಡಿದು ಸಿ ಬಿ ಐನ ಬಿಜೆಪಿ ಕೈಗೊಂಬೆ ಎತ್ತಿದ್ರಿ ಅಂದ್ರೆ ಇವ್ರಿಗೆ ನೂರ ಐವತ್ತು ಕೋಟಿದು ಏನು ದಾಖಲೆ ಅದಾವು ಸಿ ಬಿ ಐ ಕೊಡ್ಲಿ, ತನಿಖೆ ಮಾಡಿ, ನಾವೇನು ಬೇಡ ಅನ್ನೋದು. ನೀವು ಏನೇನು ಭ್ರಷ್ಟಾಚಾರ ಮಾಡ್ಯಾರತ್ತ ನಿಮ್ ತಲೆಯಾಗ ಐತಿ ಬಿಜೆಪಿ ಅವರು, ಅದೆಲ್ಲ ತನಿಖೆ. ಫಾರ್ಟಿ ಪರ್ಸೆಂಟ್ ಅಂದ್ರೆ ಎಲ್ಲಿ ಹೋಯ್ತದ ಫಾರ್ಟಿ ಪರ್ಸೆಂಟ್ ಕಮಿಷನ್? ನಿಮ್ದು ನೈಂಟಿ ಪರ್ಸೆಂಟ್ ಆಗೈತಲ್ಲ. ಇನ್ನೊಂದು ದೊಡ್ಡ ಹಗರಣ ಇದೆ, ಕಸ ವಿಲೇವಾರಿ ಬೆಂಗಳೂರು ಸಾವಿರಾರು ಕೋಟಿ ರೂಪಾಯಿ ಇದೆ. ಅವೆಲ್ಲ ದಾಖಲೆಗಳನ್ನ ನಮ್ಮ ನಾನು ದ್ವಾರ ತಡೀರಿ, ಸದನ ಮುಗಿಲಿ. ಆ ದೊಡ್ಡ ಹಗರಣ ಇದೆ, ಅದೊಂದು ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಇದೆ. ಸಿ ಬಿ ಐ ಅಂದ್ರೆ C B I E D ಕೇಂದ್ರ ಸರ್ಕಾರ ಹೇಳ್ದಂಗೆ ಕೇಳ್ತದ, ಅವರೇ ಒಪ್ಪಿ ಹಾಕ್ತಾರೆ.